ನಮಸ್ಕಾರ. ಕರ್ನಾಟಕದ ಸಾಂಸ್ಕೃತಿಕ ಲೋಕದ ಪ್ರತಿಬಿಂಬ ಅವಲೋಕನದ ಈ ಸಂಚಿಕೆಗೆ ಎಲ್ಲ ವೀಕ್ಷಕರಿಗೂ ಆತ್ಮೀಯ ಸ್ವಾಗತ. ಅವಲೋಕನದ ಕಳೆದ ಸಂಚಿಕೆಯಲ್ಲಿ ವಾರ್ತಾ ಇಲಾಖೆ ನಡೆಸಿದ ವಾರ್ತಾ ಪ್ರಶ್ನಾವಳಿಯ ಶಾಲಾ ವಿಭಾಗದ ಕ್ವಿಜನ್ನು ನೀವು ನೋಡಿದ್ರಿ. ಇಂದಿನ ಸಂಚಿಕೆಯಲ್ಲಿ ಕಾಲೇಜು ವಿಭಾಗದ ಪ್ರಶ್ನಾವಳಿಯನ್ನು ನೀವು ನೋಡಲಿದ್ದೀರಿ. ಕರ್ನಾಟಕದ ನಾನಾ ಕಾಲೇಜುಗಳಲ್ಲಿ ಓದುತ್ತಾ ಇರೋ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಪ್ರಶ್ನಾವಳಿಯಲ್ಲಿ ಭಾಗವಹಿಸಿದರು. ಇದರ ಅಂತಿಮ ಸುತ್ತು ಮೈಸೂರಿನ ಕಲಾಮಂದಿರದಲ್ಲಿ ನಡೆಯಿತು. ಖ್ಯಾತ ಬರಹಗಾರ, ಚಿಂತಕ ಶ್ರೀ ಜಯಂತ್ ಕಾಯ್ಕಿಣಿಯವರು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಅವಲೋಕನ ನಿಮಗಾಗಿ ಇದನ್ನ ಸೆರೆ ಹಿಡಿದು ಪ್ರಸ್ತುತಪಡಿಸ್ತಾ ಇದೆ.
ನಮಸ್ಕಾರ. ವಾರ್ತಾ ಇಲಾಖೆ ನಡೆಸ್ತಾ ಇರುವಂಥ ಕನ್ನಡ ನಾಡು ನುಡಿ ಸಂಸ್ಕೃತಿಗೆ ಸಂಬಂಧಪಟ್ಟ ಪ್ರಶ್ನಾವಳಿಗಳ ಕೊನೆಯ ಹಂತದ ಕಾಲೇಜು ಮಟ್ಟದ ಪ್ರಶ್ನೋತ್ತರಗಳ ಆಟದ ಈ ಸಮಾರಂಭಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ಇಲ್ಲಿ ಅಭ್ಯರ್ಥಿಗಳಾಗಿ ಬಂದಿರುವವರು ನಮ್ಮ ನಾಡಿನ ಬೇರೆ ಬೇರೆ ಕಾಲೇಜುಗಳಿಂದ ಬಂದಿರುವವರು, ಬೇರೆ ಬೇರೆ ವಿಭಾಗಗಳನ್ನು ಪ್ರತಿನಿಧಿಸುವವರು. ಅವರು ಜಿಲ್ಲಾ ಮಟ್ಟದ ಆಯಾ ವಿಭಾಗದ ಮಟ್ಟದ ಸ್ಪರ್ಧೆಗಳಲ್ಲಿ ಗೆದ್ದು ಇಲ್ಲಿಗೆ ಬಂದಿದ್ದಾರೆ. ಹಾಗಂತ ಅವರೊಬ್ಬರೇ ಇಲ್ಲಿ ಬಂದಿದ್ದಾರೆ ಅಂತಲ್ಲ, ಅವ್ರ ಜೊತೆಗೆ ಅವ್ರ ಊರು, ಅವರ ಮನೆ, ಅವರ ಸಹಪಾಠಿಗಳು, ಅವರ ಶಿಕ್ಷಕರು, ಅವರ ಜಿಲ್ಲೆ, ಅವರ ವಿಭಾಗ ಎಲ್ಲ ಇದೆ. ಇದೊಂದು ಪುಟ್ಟದಾದಂಥ ಕರ್ನಾಟಕ ಈ ವೇದಿಕೆ ಮೇಲಿದೆ. ನಿಮಗೆಲ್ಲ ಸ್ವಾಗತ. ನನ್ನ ಹೆಸರು ಜಯಂತ್ ಕಾಯ್ಕಿಣಿ ಅಂತ, ನಾನು ಇದನ್ನು ನಿರ್ವಹಿಸ್ತಾ ಇದ್ದೇನೆ. ಈಗ ನಿಮ್ಮ ಪರಿಚಯಗಳನ್ನು ನೀವು ಮಾಡ್ಕೊಳ್ಳಿ.
ನಮಸ್ಕಾರ, ನಾನು Durga Praveena MS, Vivekananda college Puttur, ತೃತೀಯ BA ಓದ್ತಾ ಇದ್ದೇನೆ, ದಕ್ಷಿಣ ಕನ್ನಡದ.
ನಮಸ್ಕಾರ, ನನ್ನ ಹೆಸರು ರಮೇಶ್ ಗೊಂದಿ ಅಂತ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಸವಣೂರು, BA ದ್ವಿತೀಯ ಭಾಗದಲ್ಲಿ ಓದ್ತಾ ಇದ್ದೀನಿ.
ನಮಸ್ಕಾರ, ವೀರೇಂದ್ರ PM, ತೃತೀಯ BA, DVF ಕಲಾ ಮತ್ತು ವಿಜ್ಞಾನ ಕಾಲೇಜು, ಶಿವಮೊಗ್ಗ.
ನಮಸ್ಕಾರ, ಮಂಜುನಾಥ್ ಡೊಳ್ಳಿನ್, BA ಅಂತಿಮ ವರ್ಷ, ಶ್ರೀ ಗವಿಸಿದ್ದೇಶ್ವರ ಕಾಲೇಜು, ಕೊಪ್ಪಳ.
ಎಲ್ಲ ಸಿದ್ಧವಾಗಿದ್ದೀರಾ? ಇದೊಂದು ಅರಿಯುವ ಆಟ. ನಾವು ಮೊದಲೇ ಹೇಳಿದ ಹಾಗೆ ಇದು ಪ್ರಶ್ನೆಗಳ ಆಟ ಅಲ್ಲ, ಉತ್ತರಗಳ ಆಟ, ತಿಳಿಯುವ ಆಟ. ಸ್ಪರ್ಧೆಕ್ಕಿಂತ ಪಾಲ್ಗೊಳ್ಳುವಿಕೆ ಮುಖ್ಯವಾದದ್ದು, ತಿಳಿಯೋದು ಮುಖ್ಯವಾದದ್ದು. ಕನ್ನಡ ನಾಡು ನುಡಿಗೆ ಸಂಬಂಧಿಸಿದಂಥ ಕೆಲವು ಅಂಶಗಳನ್ನು ನೆನಪಿಸ್ಕೊಳ್ಳೋದು ಇದರ ಮುಖ್ಯವಾದ ಉದ್ದೇಶ. ಗೆಲ್ಲೋದು ಸೋಲೋದು ಇದ್ದದ್ದೇ, ಎಲ್ಲರೂ ಗೆಲ್ಲುವವರೇ ಅಲ್ವಾ? ಆದರೆ ಆಟಕ್ಕೆ ಅದರದೇ ಆದ ನಿಯಮಗಳು ಬೇಕಲ್ಲ. ಸೊ ಈ ನಿಯಮಗಳ ಕುರಿತು ನಮಗೆ ನಮ್ಮ ಇವತ್ತಿನ ಅಂಕಗಾರ್ತಿಯಾಗಿರುವಂಥ ಸುಷ್ಮಾ ಶ್ರೀನಿವಾಸ್ ಅವರು ದಯವಿಟ್ಟು ಹೇಳಬೇಕು ಅಂತ ಕೇಳ್ಕೊತೇನೆ.
ಮೊದಲನೇ ಸುತ್ತಿನಲ್ಲಿ ಪ್ರತಿಯೊಬ್ಬರಿಗೂ ಐದೈದು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಪ್ರತಿ ಪ್ರಶ್ನೆಗೆ 10 ಅಂಕಗಳು. ಆದ್ರೆ ಈ ಪ್ರಶ್ನೆಗಳು ಅನುಕ್ರಮವಾಗಿ ಬರೋದಿಲ್ಲ, ಎಲ್ಲರೂ ಜಾಗೃತರಾಗಿರ್ಬೇಕು.
ಕೇಳ್ಕೊಸ್ರ ನಿಯಮಗಳನ್ನ. ಸೊ ಅಂಕಗಾರ್ತಿಯಾಗಿ ಸುಷ್ಮಾ ಶ್ರೀನಿವಾಸ್ ಇದ್ದಾರೆ. ಅದೇ ರೀತಿ ಸಮಯ ಪಾಲಕರಾಗಿ, ಸಮಯ ಸಾಧಕರಾಗಿ ಅಲ್ಲ, ಸಮಯ ಪಾಲಕರಾಗಿ ಪುರಂದರ ಭರಣಿಯವರಿದ್ದಾರೆ. ಸೊ ಅವರಿಬ್ಬರ ಕಟ್ಟುನಿಟ್ಟಾದ ಶಿಸ್ತಿನ ಒಂದು ಚೌಕಟ್ಟಿನಲ್ಲಿ ಈ ಒಂದು ಆಟ ನಡೀತಾ ಇದೆ. ಅಭಿನಂದನೆಗಳು ಮತ್ತು ಶುಭಾಶಯಗಳು. ಮೊದಲಿಗೆ ಒಂದು 20 ಪ್ರಶ್ನೆ ನಿಮ್ಮ 4 ಜನರಿಗೆ ನಾನು ಕೇಳ್ತೀನಿ. ಆದರೆ ಅವುಗಳನ್ನು ನಾನು ಇಸ್ಪೀಟ್ ಎಲೆಗಳ ಥರ ಮಿಶ್ರಣ ಮಾಡ್ಕೊಂಡಿದ್ದೀನಿ. ಹೀಗಾಗಿ ಒಂದು ನಿಮಗೂ ಬರ್ಬೋದು, ಒಂದು ಅವರಿಗೂ ಬರ್ಬೋದು. ಕೇಳೋದಕ್ಕೆ ಶುರು ಮಾಡೋಣವೇ? ಮೊದಲನೇ ಪ್ರಶ್ನೆ ನಿಮಗೆ.
ದಕ್ಷಿಣ ಗಂಗೆ ಎಂದು ಖ್ಯಾತವಾಗಿರುವಂತಹ ಕರ್ನಾಟಕದ ನದಿ ಯಾವುದು?
ಕಾವೇರಿ.
ಸರಿಯಾಗಿದೆ ಉತ್ತರ. ವೀರೇಂದ್ರ ಅವರಿಗೆ ಪ್ರಶ್ನೆ, ಸೋಲಿಗರ ಕುಲದೈವ ಯಾವುದು?
ಮಲೆ ಮಹದೇಶ್ವರ. ಬಿಳಿಗಿರಿ ರಂಗ.
ಸರಿಯಾಗಿದೆ. ತುಂಬ ಬೇಗ ಸಾವರಿಸಿಕೊಂಡ್ರೆ ಅದೇ ಒಂದು ಪ್ರದೇಶದಲ್ಲಿ ಇರುವಂಥ ಜಾಗೃತ ಸ್ಥಾನ. ಈಗ ಮತ್ತೆ ದುರ್ಗಾ ಅವರಿಗೆ ಪ್ರಶ್ನೆ, ಘಟಶ್ರಾದ್ದ ರಾಷ್ಟ್ರೀಯ ಪ್ರಶಸ್ತಿ ಪಡೆದಂಥ ಚಲನಚಿತ್ರ, ಇದು ಯಾರ ಕಥೆಯನ್ನು ಆಧರಿಸಿದ್ದು?
You are Ananthamurthy.
ಸರಿಯಾಗಿದೆ. ಈಗ you are Ananthamurthy ಅವರು ನಮ್ಮ ನಿಗದಿತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಕೂಡ ಆಗ್ತಾ ಇದ್ದಾರೆ.
ಅಧ್ಯಕ್ಷ,
ಮುಂದಿನ ಪ್ರಶ್ನೆ ನಿಮಗೆ, ಕನ್ನಡದ ಮೊದಲ ಸಿನಿಮಾಸ್ಕೋಪ್ ವರ್ಣಚಿತ್ರ, ಸಿನಿಮಾಸ್ಕೋಪ್ ವರ್ಣಚಿತ್ರ ಯಾವುದು? ಇದೊಂದು ಕಂಪನಿ ನಾಟಕವನ್ನು ಆಧರಿಸಿದ್ದು, ಹೆಸರಾಂತ ಉತ್ತರ ಕರ್ನಾಟಕದ ಕಂಪನಿ ನಾಟಕ ಆಧರಿಸಿದ್ದು.
ಸರ್, ಸಮಯ ಆಯ್ತು.
ಸರಿ, ನಿಮ್ಮ ವೇಳೆ ಮುಗೀತು. ತಪ್ಪು, ಅವ್ರು ಉತ್ತರ ಕೊಟ್ಟಿಲ್ಲ. ಇದು ಸೊಸೆ ತಂದ ಸೌಭಾಗ್ಯ. ಇದು 70 mm ಸಿನಿಮಾಸ್ಕೋಪ್ನ ಮೊದಲ ವರ್ಣಚಿತ್ರ. ವೀರೇಂದ್ರ, ನಿಮಗೆ ಪ್ರಶ್ನೆ, ಗೋಕಾಕ್ ಮತ್ತು ಅಮೀನ್ಗಢ ಈ ಎರಡೂ ಪ್ರದೇಶಗಳು ಯಾವುದೋ ಒಂದು ವಿಷಯಕ್ಕಾಗಿ ಪ್ರಸಿದ್ಧ, ಯಾವುದು?
ಕರದಂಟು.
ಹಾ, ಅದೇನದು ಕರದಂಟು?
ಅದು ಸಿಹಿ ತಿಂಡಿ.
ಸಿಹಿ ತಿಂಡಿ ಹೇಗೆ ಮಾಡ್ತಾರೆ ಏನಾದರೂ ಗೊತ್ತಾ ನಿಮಗೆ?
ಅದು ಗೊತ್ತಿಲ್ಲ.
ಸರಿಯಾಗಿದೆ ಉತ್ತರ. ನಿಮಗೆ ಗಂಗಾ ರಾಜಮನೆತನ ಇತ್ತಲ್ಲ, ಅವರ ಮೊದಲ ರಾಜಧಾನಿ ಯಾವುದು, ಎಲ್ಲಿತ್ತು?
ಕೋಲಾರ.
ಸರಿಯಾಗಿದೆ ಉತ್ತರ. ದುರ್ಗಾ ಪ್ರವೀಣ್, ನಿಮಗೆ ಶಿವಾಜಿಯ ತಂದೆ ಶಹಾಜಿ ಇವರ ಸಮಾಧಿ ಎಲ್ಲಿದೆ?
ಚನ್ನಗಿರಿ ತಾಲೂಕು,
ಯಾವ ಜಾಗ? ಸರಿಯಾಗಿ ಹೇಳಿದ್ದೀರಾ, ನಿಮ್ಗೆ ಉತ್ತರ ಕೊಡ್ತೀನಿ, ಸರಿಯಾಗಿದೆ.
ಹುದಿಗೆರೆ.
ಹೊದಿಗೆರೆಯಲ್ಲಿದೆ.
ಹುದಿಗೆರೆ.
ಹೊದಿಗೆರೆಯಲ್ಲಿದೆ. ಈ ಶಿವಾಜಿಯವರು ಮದುವೆ ಬೆಂಗಳೂರಲ್ಲಿ ಆಗಿತ್ತು ಅನ್ನೋದು ಬಹುತೇಕ ಜನರಿಗೆ ಗೊತ್ತಿಲ್ಲ. ಕೆಲವೊಂದು ಐತಿಹಾಸಿಕ ಸತ್ಯಗಳು ಬಹಳ ಕುತೂಹಲಕಾರಿಯಾಗಿರ್ತವೆ. ರಮೇಶ್, ಕರ್ನಾಟಕ ರತ್ನ ಪ್ರಶಸ್ತಿ ಇದೆಯಲ್ಲ, ಅದನ್ನು ಮೊಟ್ಟ ಮೊದಲಿಗೆ ಕೊಡುವಾಗ ಇಬ್ಬರಿಗೆ ಕೊಟ್ಟರು. ಅದು ಯಾರಿಗೆ ಕೊಟ್ಟರು?
ಕುವೆಂಪು, ಡಾಕ್ಟರ್ ರಾಜ್ಕುಮಾರ್.
ತುಂಬಾ ಸರಿಯಾಗಿ ಹೇಳಿದ್ರು. ತುಂಬಾ ಚೆನ್ನಾಗಿ ಎಲ್ಲರೂ ಉತ್ತರಗಳನ್ನು ಕೊಡ್ತಾ ಇದ್ದೀರಾ. ಉತ್ತರ ಕುಮಾರರು ನಿಜವಾಗಿಯೂ ಹೌದು ನೀವು.
ದುರ್ಗಾ, ನಿಮಗೆ ಪ್ರಶ್ನೆ, ಕರ್ನಾಟಕದ ಹಳ್ಳಿಗಳಿಗೆ ಕುಡಿಯುವ ನೀರು ಒದಗಿಸುವ ಯೋಜನೆಯಿಂದ ನೀರ್ ಸಾಬ್ ಎಂದು ಕರೆಸಿಕೊಂಡಂತ ರಾಜಕಾರಣಿ ಯಾರು?
ನಜೀರ್ ಸಾಬ್.
ತುಂಬಾ ಸರಿಯಾಗಿದೆ. ಅವ್ರನ್ನ ನಾವು ಯಾವಾಗಲೂ ನೆನಪಿಸ್ಕೊಳ್ಬೇಕು ಅಂತ ಒಂದು ಕೆಲಸ ಅವ್ರು ಮಾಡಿ ಹೋಗಿದ್ದಾರೆ. ನಿಮಗೆ ಬೆಂಗಳೂರಿನಲ್ಲಿ ಸಂಗೀತದ ಒಂದು ವಾದ್ಯ ನುಡಿಸುವ ವಾದ್ಯ ಇದೆಯಲ್ಲ, ಅದರ ಆಕಾರದಲ್ಲೇ ಒಂದು ಸಭಾಭವನ ಕಟ್ಟಿಸಲಾಗಿದೆ. ಅದು ಯಾವುದು?
ಪಿಟೀಲು ಚೌಡಯ್ಯ ಸ್ಮಾರಕ ಭವನ.
ಚೆನ್ನಾಗಿದೆ, ಸರಿಯಾಗಿ ಹೇಳಿದೆ. ಆ ಭವನ ಒಂದು ಪಿಟೀಲಿನ ಆಕಾರದಲ್ಲಿ ಕಟ್ಟಲ್ಪಟ್ಟಿದೆ, ಅದಕ್ಕಾಗಿ ಅದು ತುಂಬಾ ಖ್ಯಾತವಾಗಿದೆ. ವೀರೇಂದ್ರ, 2001ನೇ ಸಾಲಿನ ಪ್ರತಿಷ್ಠಿತವಾದ ಪಂಪ ಪ್ರಶಸ್ತಿ ಅಂದ್ರೆ ಈಗಷ್ಟೇ ನೀಡಲಾಗಿದೆ, ಯಾರಿಗೆ ನೀಡಲಾಗಿದೆ?
ಪೂರ್ಣಚಂದ್ರ ತೇಜಸ್ವಿ.
ಹಾ, ತುಂಬಾ ಸರಿಯಾಗಿ ಹೇಳಿದೆ. ಅವರ ಕೃತಿಗಳನ್ನು ಓದ್ತೀರಾ ನೀವು?
ಕೆಲವೊಂದು ಓದಿದ್ದೀನಿ ಸರ್.
ಯಾವ್ದಾದ್ರು ಒಂದೆರಡು ಹೆಸರು ಹೇಳ್ಬೋದಾ?
ಬಚೂರಿನ ಪೋಸ್ಟ್ ಆಫೀಸ್.
ಹಾ, ಸಿನಿಮಾ ನೋಡಿದ್ರೆ ಏನೋ ಅಲ್ವಾ, ಓದಿದ್ದೀರಾ?
ಆಮೇಲೆ ಇಲ್ಲ, ಕೃತಿ ಓದಿ.
ರಮೇಶ, ನಿಮ್ಗೊಂದು ಪ್ರಶ್ನೆ. ಶ್ರವಣಬೆಳಗೊಳ ಎರಡು ಬೆಟ್ಟಗಳ ನಡುವೆ ಇದೆ, ಆ ಬೆಟ್ಟಗಳು ಯಾವುವು? ಹೇಳ ಉತ್ತರ, ಚಂದ್ರಗಿರಿ ಮತ್ತು ಇಂದ್ರಗಿರಿ ಅಂತ ಆ ಬೆಟ್ಟಗಳ ಹೆಸರು. ವೀರೇಂದ್ರ ಅವರಿಗೆ ಪ್ರಶ್ನೆ, ಗೋಳಗುಮ್ಮಟವನ್ನ ನಿರ್ಮಾಣ ಮಾಡಿದಂಥ ದೊರೆ ಯಾರು?
ಇಬ್ರಾಹಿಂ ಆದಿಲ್ ಶಾ,
ಸ್ವಲ್ಪ ಸರಿ, ಸರಿ, ಪೂರ್ಣ ಸರಿ.
ಮೊಹಮ್ಮದ್ ಆದಿಲ್ ಶಾ.
ಅವ್ರ ಹೆಸರನ್ನೇ ಬದಲಾಯಿಸ್ಬಿಟ್ಟಿದ್ರಿ ನೀವು. ಮೊಹಮ್ಮದ್ ಆದಿಲ್ ಶಾ ಮಾಡಿದ್ರು. ಗೋಳಗುಮ್ಮಟದೊಳಗಿನ ವಿಶೇಷತೆ ಏನಾದರೂ?
ಅದು ಕಂಬಗಳ ಆಧಾರ ಇಲ್ದಲೆ ನಿರ್ಮಾಣ ಆಗಿರೋ ಒಂದು ಸ್ಟ್ರಕ್ಚರ್ ಅದು.
ಮತ್ತೆ ಅಲ್ಲಿ ಒಂದು ಪ್ರತಿಧ್ವನಿಗಳ ಒಳಗಡೆ ಪಿಸುಮಾತು ಮೊಗಸಾಲೆ.
ಹಾಂ ಹಾಂ. ಪಿಸುಮಾತಿನ ಮೊಗಸಾಲೆ,
ಚೆನ್ನಾಗಿದೆ, ಸರಿಯಾಗಿದೆ ಉತ್ತರ. ದುರ್ಗಾ, ನಿಮ್ಗೆ ಪ್ರಶ್ನೆ, ಬಳೆಗಾರನಾಗಿದ್ದ ಕೈವಾರದ ಒಬ್ಬ ಕಾಲಜ್ಞಾನಿ ಕವಿ ಯಾರು?
ಕೈವಾರ ನಾರಾಯಣಪ್ಪ.
ತುಂಬಾ ಸರಿಯಾಗಿದೆ. ಅಂದ್ರೆ ಮುಂದೇನಾಗತ್ತೆ ಅನ್ನೋದನ್ನ ಆತ ಪೂರ್ವಭಾವಿಯಾಗಿ ಕಲ್ಪಿಸಿ ಕವಿತೆಗಳನ್ನು ಬರಿತಾ ಇದ್ದ ಅಂತ ಹೇಳ್ತಾರೆ. ಸೊ ಅದರ ಬಗ್ಗೆ ಒಂದು ಕೈವಾರ ಮಹಾತ್ಮೆ ಅಂತ ಒಂದು ಚಿತ್ರ ಕೂಡ ಆಗಿದೆ. ವೀರೇಂದ್ರ, ನಿಮ್ಮ ಪ್ರಶ್ನೆ, ಜೈಮಿನಿ ಭಾರತವನ್ನು ರಚಿಸಿದ ಕವಿ ಯಾರು?
ಗದುಗಿನ ನಾರಾಯಣಪ್ಪ.
ಅಯ್ಯೋ ಬೇಡ. ಲಕ್ಷ್ಮೀಶ. ರಮೇಶ್ ಅವರಿಗೆ ಪ್ರಶ್ನೆ, ಬಸವಣ್ಣನವರ ಜನ್ಮಸ್ಥಳ ಯಾವುದು?
ಬಸವನ ಬಾಗೇವಾಡಿ.
ತುಂಬಾ ಸರಿಯಾಗಿ.
ಇಲ್ಲಿಗೆ ಮೊದಲ ಹಂತದ ಈ ಪ್ರಶ್ನೆಗಳ ಒಂದು ಕಲಾಪ ಮುಗೀತು. ಈ ಒಂದು ಹಂತದಲ್ಲಿ ಯಾರ್ಯಾರು ಯಾವ್ಯಾವ ಸ್ಥಾನದಲ್ಲಿದ್ದಾರೆ, ಎಷ್ಟೆಷ್ಟು ಅಂಕಗಳನ್ನು ಪಡೆದಿದ್ದಾರೆ ಅನ್ನೋದನ್ನ ನೋಡಿದ್ರೆ ಸ್ವಲ್ಪ ಕುತೂಹಲ, ಸ್ಫೂರ್ತಿ, ಹುರುಪು, ಮೇಲಾಟ ಜಾಸ್ತಿ ಆಗ್ಬೋದು. ಅದಕ್ಕಾಗಿ ಸುಷ್ಮಾ ಅವರು.
ಮೊದಲನೇ ಸುತ್ತಿನ ಫಲಿತಾಂಶ: ರಮೇಶ್ ಗೊಂದಿ 30 ಅಂಕಗಳು, ದುರ್ಗಾ ಪ್ರವೀಣ್ 40 ಅಂಕಗಳು, ವೀರೇಂದ್ರ PM 40 ಅಂಕಗಳು, ಮಂಜುನಾಥ ಡೊಳ್ಳಿನ 40 ಅಂಕಗಳು.
ಈ ಸ್ಪರ್ಧೆಯ ಅಥವಾ ಈ ಆಟದ ಎರಡನೇ ಹಂತಕ್ಕೆ ನಾವು ಹೋಗ್ತಾ ಇದ್ದೀವಿ. ಇದು ಶ್ರವ್ಯ ಪ್ರಶ್ನೆಗಳ ಒಂದು ಹಂತ, ಅಂದ್ರೆ ಕೇಳೋದು. ಸೊ ಈ ಒಂದು ಶ್ರವ್ಯ ಪ್ರಶ್ನೆಗಳ ಈ ಒಂದು ಆಟದ ನಿಯಮಗಳನ್ನ ಸುಷ್ಮಾರಿಂದ ಕೇಳಿ.
ನೀವು ಕೇಳೋ ಧ್ವನಿ ಬಗ್ಗೆ ಗಮನ ಇರಲಿ. ಪ್ರತಿ ಪ್ರಶ್ನೆಗೆ 25 ಅಂಕಗಳು, 4 ಪ್ರಶ್ನೆಯನ್ನ ಕೇಳಲಾಗುತ್ತೆ. ಧ್ವನಿ ಮುಗಿದ ನಂತರ ಜಯಂತ್ ಅವರು ಕೇಳೋ ಪ್ರಶ್ನೆಗೆ ನೀವು ನಿಮ್ಮ ಮುಂದಿರುವ ದೀಪಗಳನ್ನ ಹಚ್ಚಬೇಕು. ಮೊದಲು ಯಾರು ದೀಪ ಹಚ್ತಾರೋ ಅವ್ರಿಗೆ ಮೊದಲ ಆದ್ಯತೆ.
ಆ ಒಂದು ಸಂಗೀತ ಕೇಳ್ತಾ ಇರುವಾಗ ದೀಪ ನಡುವೆ ಹಚ್ಚಬೇಡಿ. ಅದು ಆಗಿ ನಾನು ಪ್ರಶ್ನೆ ಅಂದರೆ ಆದ ನಂತರ, ನಾನು ಪ್ರಶ್ನೆ ಕೇಳಿದ ನಂತರ ನೀವು ದೀಪ ಹಚ್ಚಿ. ದೀಪ ಹಚ್ಚೋದು ಒಳ್ಳೆ ಕೆಲಸ, ಆದರೆ ಸ್ವಲ್ಪ ಬೇಗ ಹಚ್ಚಬೇಡಿ ಅಷ್ಟೇ. ಈಗ ಮೊದಲನೆಯ ಧ್ವನಿಯ ಪ್ರಶ್ನೆಯನ್ನ ಕೇಳೋಣ.
ಒಂದೇ ಕೇರಿಲ್ ಉಟ್ಬಳದೋರು, ಒಂದೇ ಬೀದಿಲ್ ಒತ್ಕಳ್ದೋರು, ನಾವುಗಳು ಆಡಿ ಮಾಡಿದ್ದೆಲ್ಲ ನಿಂಗ್ ನೆಪಾಯ್ತ ನಂಜಿ, ನಿಂಗ್ ನೆಪಾಯ್ತ ನಂಜಿ.
ಇದು ಯಾರ ಧ್ವನಿ? ಯಾವ ಹಾಡುಗಾರನ ಧ್ವನಿ?
ವೀರೇಂದ್ರ.
ಸಿ ಅಶ್ವಥ್.
ಅಲ್ಲ, ತಪ್ಪು. ಮತ್ತಾರಾದರೂ ಹೇಳ್ಬಲ್ರಾ? ನಿಮ್ಮ ಅಂಕ ಸಿಗಲ್ಲ. ಇದು ಪಿ ಕಾಳಿಂಗರಾವ್ ಅವರ ಧ್ವನಿ. ಎರಡನೇ ಶ್ರಾವ್ಯ ಪ್ರಶ್ನೆ. ಈ ಸಂಗೀತ ಯಾವ ವಾದ್ಯದಲ್ಲಿ ನುಡಿಸಲಾಗಿದೆ?
ಸಮಯ ಆಯ್ತು.
ಮ್ಯಾಂಡಲಿನ್ ಕೇಳಿರ್ಬೋದಲ್ಲ, ಮ್ಯಾಂಡಲಿನ್ ವಾದ್ಯ. ಇದೊಂದು ತಂತಿ ವಾದ್ಯ, ತುಂಬಾ ಮಧುರವಾದಂತಹ ವಾದ್ಯ. ಈಗ ಈ ಹಂತದ ಮುಂದಿನ ಪ್ರಶ್ನೆ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ, ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ, ಶಿಲೆಯಲ್ಲವೇ ಗುಡಿಯು ಕಲೆಯ ಬಲೆ.
ಇದನ್ನು ಹಾಡಿದವರು ಯಾರು? ಗಾಯಕಿ ಯಾರು?
ಮಂಜುನಾಥ್.
BR Chhaya.
ಇಲ್ಲ, ಇದನ್ನು ಹಾಡಿದವರು ರತ್ನಮಾಲಾ ಪ್ರಕಾಶ್. ಕೊನೆಯದಾದಂಥ ಶ್ರವ್ಯ ಪ್ರಶ್ನೆ, ಅದನ್ನು ಕೇಳಿ.
ಪ್ರಾಣನಾಯಕ ಜಯ ಜಾನಕಿ, ಪ್ರಾಣನಾಯಕ ಜಯ ಜಾನಕಿ, ಪ್ರಾಣನಾಯಕ ಜಯ ಜಾನಕಿ.
ಶಾಸ್ತ್ರೀಯ ಸಂಗೀತದಲ್ಲಿ ಅತಿ ದೊಡ್ಡ ಹೆಸರಾದಂಥ ಕಲಾವಿದರು ಇವರು ಹಾಡಿದ್ದು. ಯಾರು ಈ ಗಾಯಕರು?
ವೀರೇಂದ್ರ.
ಭೀಮಸೇನ್ ಜೋಶಿ,
ಅಲ್ಲ, ಕ್ಷಮಿಸಿ, ಇದು
ಬಾಲಮುರಳಿ ಕೃಷ್ಣ ಸರ್,
ಸರಿ, ನಿಮ್ಗೆ ಕೊಡೋಣ, ಯಾಕಂದ್ರೆ ಒಂದೇನೋ ಸರಿಯಾದ ಉತ್ತರ ಬಂದಿದೆ ಈ ಒಂದು ಹಂತದಲ್ಲಿ, ನಿಮ್ಗೆ ಕೊಡೋಣ. ಬಾಲಮುರಳಿ ಕೃಷ್ಣ ಅವರು ಹಾಡಿದಂಥ ಒಂದು ಸಂಗೀತದ ತುಣುಕಿದು. ಈ ಒಂದು ಹಂತದಲ್ಲಿ ನಾವು ಎಷ್ಟು ಮುಂದೆ ಬಂದಿದ್ದೇವೆ, ಇದೊಂದು ಸಹಯಾತ್ರೆ, ಯಾರೋ ಒಬ್ಬರು ಮುಂದೆ ಹೋಗ್ಬೇಕಾಗಿಲ್ಲ, ಒಟ್ಟಿಗೆ ಹೋದ್ರು ಸಾಕು ಅಲ್ವಾ? ಸೊ ನಾವು ಯಾವ ಹಂತದಲ್ಲಿ ಇದ್ದೇವೆ ಅನ್ನೋದನ್ನ ಸುಷ್ಮಾ ಅವರು ದಯವಿಟ್ಟು ಹೇಳಬೇಕು.
ಮೊದಲ ಹಾಗೂ ಎರಡನೇ ಸುತ್ತಿನ ಒಟ್ಟು ಅಂಕಗಳು: ರಮೇಶ್ ಗೊಂದಿ 30 ಅಂಕಗಳು, ದುರ್ಗಾ ಪ್ರವೀಣ್ 40 ಅಂಕಗಳು, ಮಂಜುನಾಥ್ ಡೊಳ್ಳಿನ 40 ಅಂಕಗಳು, ವೀರೇಂದ್ರ PM 65 ಅಂಕಗಳು.
ಸೊ ಎಲ್ಲರೂ ಒಂಥರ ತುರುಸಿನ ಸ್ಪರ್ಧೆಯಲ್ಲಿ ಇದ್ದೀರಿ, ಏನು ಎದೆಗುಂದಬೇಕಾಗಿಲ್ಲ, ಇನ್ನೂ ಇದೆ, ಇನ್ನೂ ಅವಕಾಶ ಇದೆ. ಇದೊಂದು ತಿಳಿಯುವ ಅವಕಾಶ, ಗೆಲ್ಲೋದಲ್ಲ ಸೋಲೋದಲ್ಲ, ತಿಳಿಯುವಂಥ ನಲಿಯುವಂಥ ಕನ್ನಡ ಭಾಷೆಯ ಒಳ್ಳೆಯ ಅಂಶಗಳನ್ನು ಮತ್ತೆ ಮನನ ಮಾಡಿಕೊಳ್ಳುವಂಥ ಒಂದು ಅವಕಾಶ. ಸೊ ಈಗ ನಾವು ಹೋಗ್ತಾ ಇರುವಂಥ ಒಂದು ಹಂತ ದೃಶ್ಯಗಳ ಹಂತ. ಕೆಲವೊಂದು ದೃಶ್ಯಗಳನ್ನು ನಿಮ್ಗೆ ತೋರಿಸಲಾಗುತ್ತದೆ, ಅದಕ್ಕೆ ಕುರಿತಂತೆ ನೀವು ಉತ್ತರಗಳನ್ನು ಹೇಳಬೇಕು. ಸುಷ್ಮಾ, ನಿಯಮಗಳನ್ನು ಹೇಳಿ.
ಇಲ್ಲೂ ಕೂಡ 4 ದೃಶ್ಯಗಳ ಬಗ್ಗೆ ಪ್ರಶ್ನೆಯನ್ನ ಕೇಳಲಾಗತ್ತೆ. ದೃಶ್ಯವನ್ನ ನೋಡಿದ ನಂತರ ಜಯಂತ್ ಕೇಳುವ ಪ್ರಶ್ನೆಗೆ ಯಾರು ಮೊದಲು ದೀಪ ಹಚ್ತಾರೋ ಅವ್ರಿಗೆ ಮೊದಲ ಆದ್ಯತೆ. ಪ್ರತಿ ಪ್ರಶ್ನೆಗೆ 25 ಅಂಕಗಳು.
ಈಗ ಈ ದೃಶ್ಯ ಹಂತದ ಮೊದಲ ದೃಶ್ಯ. ಇವರು ಕನ್ನಡ ರಂಗಭೂಮಿಯ ಖ್ಯಾತ ನಟ.
Enige Balappa.
ಸರಿಯಾಗಿ ಹೇಳಿದ್ದೀರ. ಏಣಗಿ ಬಾಳಪ್ಪ ಅದ್ಭುತವಾದಂತಹ ಉತ್ತರ ಕರ್ನಾಟಕದ ರಂಗ ಕಲಾವಿದ. ಈಗ ಎರಡನೇ ದೃಶ್ಯ. ಇದು ಕರ್ನಾಟಕದ ಜನಪ್ರಿಯ ಜಾನಪದ ಕಲೆ ಯಾವುದು ಅಂತ ಹೇಳಿ.
Chomana Kunitha,
ಸರಿಯಾಗಿ ಹೇಳಿದ್ದೀರಾ. ಇದು ಯಾವ ಜಿಲ್ಲೆಯಲ್ಲಿ ಪ್ರಚಲಿತವಾಗಿದೆ?
ಮಧ್ಯ ಕರ್ನಾಟಕ ಸರ್, ಬಯಲುಸೀಮೆಯಲ್ಲಿ ತುಮಕೂರು, ಚಿತ್ರದುರ್ಗ, ದಾವಣಗೆರೆ.
ತುಮಕೂರು ಜಿಲ್ಲೆಯಲ್ಲಿ ಪ್ರಚಲಿತವಾಗಿದೆ. ಒಂದು ದೇವತೆಗಳ ಆರಾಧನೆಯ ಒಂದು ಇದು. ಈಗ ಮುಂದಿನ ದೃಶ್ಯ ತುಣುಕು ನೋಡಿ. ಇದು ಒಂದು ಪ್ರಸಿದ್ಧವಾದ ಕ್ಷೇತ್ರ, ಯಾವುದು? ಇದನ್ನು ಗುರುತಿಸಿ.
ಕೂಡಲ ಸಂಗಮ.
ತುಂಬಾ ಸರಿಯಾಗಿ ಹೇಳಿದಿರಿ. ಈಗ ಮತ್ತೊಂದು ದೃಶ್ಯ. ಇವರು ಕನ್ನಡದ ಖ್ಯಾತ ಸಾಹಿತಿಗಳು. ಇವರು ಯಾರು?
ಮಂಜುನಾಥ್.
TVG.
ತುಂಬಾ ಚೆನ್ನಾಗಿ ಹೇಳಿದಿರಿ, ಒಳ್ಳೆಯ ಉತ್ತರವನ್ನ ಕೊಟ್ಟಿದ್ದೀರಾ. ಅವ್ರದ್ದೊಂದು ಕೃತಿಯ ಹೆಸರು ಹೇಳಬಲ್ಲರಾ?
ಮಂಕುತಿಮ್ಮನ ಕಗ್ಗ.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಇಲ್ಲಿಗೆ ನಾವು ಮೂರನೇ ಹಂತವನ್ನು ಕೂಡ ಪೂರೈಸಿದ್ದೇವೆ. ಈಗ ಯಾರು, ಎಲ್ಲಿ, ಹೇಗೆ ಅನ್ನೋದನ್ನ ತಿಳಿದುಕೊಳ್ಳುವಂಥ ಒಂದು ಘಟ್ಟ. ಮೊದಲಿಗೆ ಸುಷ್ಮಾ ಅವರು ಇವತ್ತಿನ ಈ ಕೊನೆಯ ಹಂತದ, ಕಾಲೇಜು ಮಟ್ಟದ ಕೊನೆಯ ಹಂತದ ವಾರ್ತಾ ಪ್ರಶ್ನಾವಳಿಯ ವಿಜೇತರನ್ನ ಈಗ ಹೇಳ್ತಾರೆ.
ಕಾಲೇಜು ವಿಭಾಗದ ಅಂತಿಮ ಫಲಿತಾಂಶ: RB Gondi 30 ಅಂಕಗಳನ್ನ ಗಳಿಸಿ ಚತುರ್ಥ ಸ್ಥಾನದಲ್ಲಿದ್ದಾರೆ. ದುರ್ಗಾ ಪ್ರವೀಣ್ 40 ಅಂಕಗಳನ್ನ ಗಳಿಸಿ ತೃತೀಯ ಸ್ಥಾನದಲ್ಲಿದ್ದಾರೆ. ವೀರೇಂದ್ರ PM 90 ಅಂಕಗಳನ್ನು ಗಳಿಸಿ ದ್ವಿತೀಯ ಸ್ಥಾನದಲ್ಲಿದ್ದಾರೆ. ಪ್ರಥಮ ಸ್ಥಾನ ನಿರ್ಧಾರ ಆಗೋಗಿದೆ. ಮಂಜುನಾಥ ಡೊಳ್ಳಿನ 115 ಅಂಕಗಳು.
ಅಭಿನಂದನೆಗಳು ಎಳೆಯ ಗೆಳೆಯರಿಗೆ. ನಿಮ್ಮೆಲ್ಲರ ಶ್ರಮ, ನಿಮ್ಮೆಲ್ಲರ ಪರಿಶ್ರಮ, ನಿಮ್ಮೆಲ್ಲರ ಅಭಿರುಚಿ ಇವತ್ತಿನ ನಿಮ್ಮ ಈ ಪಾಲ್ಗೊಳ್ಳುವಿಕೆಯಲ್ಲಿ ವ್ಯಕ್ತವಾಗುವಂತಿತ್ತು. ಈ ರಾಜ್ಯ ಮಟ್ಟದ ವಾರ್ತಾ ಇಲಾಖೆಯ ಪ್ರಶ್ನಾವಳಿಯ ಮೊದಲ ಬಹುಮಾನ 10,000 ರೂಪಾಯಿ ಮಂಜುನಾಥ್ ಡೊಳ್ಳಿನ ಅವರಿಗೆ, ಎರಡನೇ ಬಹುಮಾನ 5,000 ರೂಪಾಯಿ ಶ್ರೀ ವೀರೇಂದ್ರ ಅವರಿಗೆ ಮತ್ತು ಮೂರನೇ ಬಹುಮಾನ 3,000 ರೂಪಾಯಿ ದುರ್ಗಾ ಪ್ರವೀಣ್ ಅವರಿಗೆ. ಮೊದಲೇ ಹೇಳಿದ ಹಾಗೆ ಇದೊಂದು ತಿಳಿಯುವಂಥ ಒಂದು ರುಚಿಯನ್ನು ಹತ್ತಿಸುವಂಥ ಒಂದು ಆಟ. ಇದು ಇಲ್ಲಿಗೆ ಮುಗಿಯಬಾರದು. ನಿಮ್ಮ ಜೀವನದಲ್ಲಿ ಕನ್ನಡದ ಬಗ್ಗೆ, ಕನ್ನಡ ಸಂಸ್ಕೃತಿಯ ಬಗ್ಗೆ ಮಾಹಿತಿ ಬರೀ ಮಾಹಿತಿಯಾಗಿ ಉಳಿಯದೆ ಒಂದು ಅನುಭವವಾಗಿ ನಿಮ್ಮ ಮನಸ್ಸಿನಲ್ಲಿ ನೆಲೆಯೂರಿ ನಿಮ್ಮ ಜೀವನದುದ್ದಕ್ಕೂ ಒಂದು ಭಾವಕೋಶವಾಗಿ ನಿಮ್ಮನ್ನು ಪೋಷಿಸಬೇಕು ಅಂತ ನಾವು ಹಾರ್ದಿಕವಾಗಿ ಹಾರೈಸುತ್ತೇವೆ. ಅಭಿನಂದನೆಗಳು ಮತ್ತು ನಮಸ್ಕಾರಗಳು.
ವಾರ್ತಾ ಇಲಾಖೆ ನಡೆಸಿದ ವಾರ್ತಾ ಪ್ರಶ್ನಾವಳಿ ನೋಡಿದ್ರಿ ಅಲ್ಲ? ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಶಾಲಾ ಮಕ್ಕಳಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆ ಹಾಗೂ ಜನಸಾಮಾನ್ಯರಿಗೆ ಇರುವಂತಹ ಅನಿಸಿಕೆಗಳನ್ನು ಮುಕ್ತವಾಗಿ ಚರ್ಚಿಸಲು ಒಂದು ಸಂವಾದ ಕಾರ್ಯಕ್ರಮನ ಏರ್ಪಡಿಸಲಾಗಿತ್ತು. ಇದರಲ್ಲಿ ವಾರ್ತಾ ಇಲಾಖೆ ನಿರ್ದೇಶಕರಾದ ಡಾಕ್ಟರ್ DV Guruprasad ಅವರು ಹಾಗೂ ಕ್ಷೇತ್ರ ಪ್ರಚಾರಾಧಿಕಾರಿಯಾದ ಶ್ರೀ ಶ್ರೀನಿವಾಸ್ ಜಿ ಕಪ್ಪಣ್ಣ ಅವರು ಭಾಗವಹಿಸಿ ಎಲ್ಲರ ಪ್ರಶ್ನೆಗಳಿಗೆ ಉತ್ತರ ನೀಡಿದರು. ಈ ಸಂವಾದ ಕಾರ್ಯಕ್ರಮದ ಸಂಗ್ರಹ ಚಿತ್ರಣ ಇಲ್ಲಿದೆ.
ಇವತ್ತೇನು ಈಗ ಕ್ವಿಜ್ ಮಾಡಿದ್ವಿ, ರಾಜ್ಯ ಮಟ್ಟದ ಕ್ವಿಜ್ ಅಂತ ಏನು ಮಾಡಿದ್ವಿ, ನಮ್ಮ ನಾಡಿನ ಬಗ್ಗೆ, ಸರ್ಕಾರದ ಯೋಜನೆಗಳ ಬಗ್ಗೆ ನಿಮಗೆಲ್ಲ ಎಷ್ಟು ಮಾಹಿತಿ ಇದೆ ಅಂತ ತಿಳ್ಕೊಳ್ಳೋದು ಒಂದು ಪ್ರಯತ್ನ. ಇದು ಮೊದಲನೇ ಬಾರಿ ಮಾಡ್ತಾ ಇದೀವಿ, ಇಲ್ಲಿವರೆಗೂ ಮಾಡೇ ಇರಲಿಲ್ಲ, ಇದೇ ಮೊಟ್ಟ ಮೊದಲ ಬಾರಿಗೆ ಮಾಡಿದ್ವಿ. ಹೀಗಾಗಿ ಮೊಟ್ಟ ಮೊದಲ ಬಾರಿಗೆ ಮಾಡೋದ್ರಿಂದ ಕೆಲವು ತಪ್ಪು ನಪ್ಪಾಗಿರ್ತದೆ. ಯಾಕೆಂದ್ರೆ ಇದೇ ಫಸ್ಟ್ ಟೈಮ್, ನಮಗೆ ನೀರು ಎಷ್ಟು ಆಳ ಇದೆ ಅಂತ ಗೊತ್ತಿಲ್ಲ, ಈಗ ಇಳಿದು ನೋಡ್ತಾ ಇದ್ವಿ. ಈಗ ನೀವು ನಮಗೆ ಹೇಳಬೇಕು, ಮೊಟ್ಟ ಮೊದಲಿಗೆ ನಾವೇನು ಕಾರ್ಯಕ್ರಮ ಮಾಡಿದ್ದೀವಿ, ಇದರಲ್ಲಿ ಯಾವ ರೀತಿ ಒಂದು ವೇಳೆ ಒಳ್ಳೆಯ ಅಂಶಗಳಿದ್ರೆ ಇಂಥದ್ದು ಒಳ್ಳೆಯ ಅಂಶ ಇತ್ತು, ಇದನ್ನು ನಾವು ಇಷ್ಟಪಡ್ತೀವಿ ಅಂತ ಹೇಳ್ಬೋದು. ಒಂದು ವೇಳೆ ನಿಮ್ಮ ಸಲಹೆ ಅಂತ ಇನ್ನೂ ಹೆಚ್ಚಿನ ಚೆನ್ನಾಗಿ ಯಾವ ರೀತಿ ಮಾಡ್ಬೋದಾಗಿತ್ತು ಆ ರೀತಿ ನಿಮ್ಮ ಸಲಹೆ ಕೊಟ್ಟರೆ ನಾವು ಮುಂದಿನ ವರ್ಷದಿಂದ ಈ ನಿಮ್ಮ ಸಲಹೆಗಳನ್ನೆಲ್ಲ ಕ್ರೋಢೀಕರಿಸಿಕೊಂಡು ಈ ಕಾರ್ಯಕ್ರಮ ಇನ್ನೂ ಉತ್ತಮ ರೀತಿಯಾಗಿ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ನಾನು ನಮ್ಮ ಕೊಡಗು ಇದರಲ್ಲೇ ನಾನು ಅಬ್ಸರ್ವ್ ಮಾಡ್ದಂಗೆ ಅಲ್ಲಿ ತುಂಬ ಪೇಪರಲ್ಲೆಲ್ಲ ಇದು ಮಾಡಿದರು, ಆಕಾಶವಾಣಿಯಲ್ಲೂ ಕೂಡ ಹೇಳಿದರು. ಆದರೆ ಅಲ್ಲಿ ಬಂದವರು ಹೆಚ್ಚಿನವರು ಆ ಮಡಿಕೇರಿ ಅಥವಾ ಅದರ ಸುತ್ತಮುತ್ತ ಬಿಟ್ಟರೆ ದೂರದ ಭಾಗದಿಂದ ಒಬ್ಬರೂ ಬಂದಿರಲಿಲ್ಲ. ಸೊ ಇದನ್ನು ನೆಕ್ಸ್ಟ್ ಇದರಲ್ಲಿ ನೀವು ಅದನ್ನ ಸಾಧ್ಯವಾದರೆ ತಾಲೂಕು ಮಟ್ಟದಲ್ಲಿ ಒಂದು ಸ್ಟೇಜ್ ಮಾಡಿದರೆ ಅಲ್ಲಿಯವರಿಗೂ ಸಹ ಹೆಚ್ಚಿನ ಇದು ಮಾಡ್ಬೋದು. ಏಕೆಂದರೆ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ತುಂಬ ದೂರ ಇರುತ್ತೆ ಕೆಲವು ಕಡೆ. ಸೊ ಅವರು ಅಲ್ಲಿಗೆ ಬಂದು ಸ್ಕೂಲವರಾದರೆ ಹೇಗೋ ಕಳಿಸ್ಕೊಡ್ತಾರೆ, ಪಬ್ಲಿಕ್ಸು ಅಷ್ಟೊಂದು ಇಂಟ್ರೆಸ್ಟ್ ಮಾಡಲಿಕ್ಕಿಲ್ಲ. ಸೊ ಅದನ್ನ ಇದು ಮಾಡಿದರೆ ಒಳ್ಳೇದಾಗ್ಬೋದು ಅಂತ ಹೇಳ್ಬೋದು.
ಮುಂದಿನ ಕ್ವಿಜ್ ಪ್ರೋಗ್ರಾಮ್ ತಾಲೂಕು ಮಟ್ಟದಿಂದ ಶುರು ಆಗುತ್ತೆ. ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ವಿಭಾಗ ಮಟ್ಟ, ರಾಜ್ಯ ಮಟ್ಟ.
ಇಷ್ಟೇ ಅಲ್ಲದೆ ಚಿಕ್ಕ ಬಾಯಿ ದೊಡ್ಡ ಮಾತು. ಆದರೂ ನಾನೇನು ಹೇಳಬೇಕಂದ್ರೆ ಇಲ್ಲಿ ಮೌಖಿಕ ಸುತ್ತಿನಲ್ಲಿ 3 ಸುತ್ತಿಗಿಂತ ಹೆಚ್ಚಿಗೆ ಸುತ್ತುಗಳಿದ್ರೆ ಇನ್ನೂ ಹೆಚ್ಚು ಪ್ರತಿಭೆ ವ್ಯಕ್ತಪಡಿಸ್ಲಿಕ್ಕೆ ಆಗ್ತಿತ್ತೋ ಏನೋ ಒಂದು ನನ್ನ ಅನಿಸಿಕೆ.
ಏನು ತೊಂದರೆ ಆಗಿತ್ತು ಅಂದರೆ, ಇದು 25 ನಿಮಿಷದ ಒಳಗಡೆ ಕ್ಯಾಪ್ಸೂಲ್ ಮಾಡಬೇಕಾಗಿತ್ತು. ಹಾಗಾಗಿ 4 ಕಡೆಯಿಂದ ಅಭ್ಯರ್ಥಿಗಳಿದ್ರಲ್ಲ, ಅಷ್ಟು ಪ್ರಶ್ನೆ ಕೇಳಿದ್ರೆ ಇಷ್ಟು 25 ನಿಮಿಷದ ಒಳಗಡೆ ಆ ಚೌಕಟ್ಟಿನಲ್ಲಿ ಎಷ್ಟು ಮಾಡಬೇಕು ಅಂತ ಮಾಡ್ಕೊಂಡಿದ್ವಿ.
ಈ ಗುರುಪ್ರಸಾದ್ ಅವರ ನೇತೃತ್ವದಲ್ಲಿ ಈ ವಾರ್ತಾ ಇಲಾಖೆ ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ತಾ ಇದೆ, ಅದನ್ನು ನಾನು ಅಭಿನಂದಿಸ್ತಾ ಇದ್ದೇನೆ. ನನ್ನ ಒಂದು ಸಲಹೆ ಏನು ಅಂತಂದ್ರೆ ಸರ್, ಈಗ ರಾಜ್ಯ ಮಟ್ಟದಲ್ಲಿ ತಾವು ರಿಟರ್ನ್ ಲಿಖಿತ ಮತ್ತು ಮೌಖಿಕವಾದಂಥ ಎರಡು ಹಂತದ ಪರೀಕ್ಷೆಗಳನ್ನು ಮಾಡಿದ್ದೀರಿ. ಇದೇ ರೀತಿ ಎರಡು ಹಂತದ ಪರೀಕ್ಷೆಗಳನ್ನು ತಾವು ಮುಂದಿನ ವರ್ಷದಿಂದ ಜಿಲ್ಲಾ ಮಟ್ಟದಲ್ಲಿ ಮತ್ತು ವಿಭಾಗ ಮಟ್ಟದಲ್ಲಿ ನಡೆಸಿದರೆ ನಾವು ಹೆಚ್ಚು ಪ್ರಬುದ್ಧರಾಗಿ ಹೆಚ್ಚು ನಾವು ತಯಾರಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ದಯವಿಟ್ಟು ತಾವು ಇದನ್ನು ನಡೆಸ್ಕೊಡ್ಬೇಕಂತೇಳಿ ನಾನು ಕೇಳ್ಕೊತೀನಿ.
ಆಯ್ತು, ಖಂಡಿತ ಒಳ್ಳೆ ಸಲಹೆ, ಖಂಡಿತ ಅದನ್ನು ಪ್ರಯತ್ನ ಪಡ್ತೀವಿ ನಾವು.
Thank you sir.
ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲೂ ಕೂಡ ನಿಮ್ಮ ನೆಚ್ಚಿನ ರಸಪ್ರಶ್ನೆ ಕಾರ್ಯಕ್ರಮ ಇರೋದಿಲ್ಲ. ನಮ್ಮ ಮುಂದಿನ ಸಂಚಿಕೆಯಲ್ಲಿ ಜನಸಾಮಾನ್ಯರಿಗೆ ನಡೆಸಿದ ವಾರ್ತಾ ಇಲಾಖೆಯ ವಾರ್ತಾ ಪ್ರಶ್ನಾವಳಿ ಮೂಡಿಬರಲಿದೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಅವಲೋಕನದಲ್ಲಿ. ನಮಸ್ಕಾರ.